KC ವ್ಯಾಲಿ ಯೋಜನೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರದಲ್ಲಿ KC ವ್ಯಾಲಿ ಯೋಜನೆ ನಾವು ಮಾಡಿ ಬೆಂಗಳೂರಲ್ಲಿರ್ತಕ್ಕಂಥ ತ್ಯಾಜ್ಯ ನೀರ್ನ ನಾವು ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗಗಳಲ್ಲಿ ಕೆರೆಗಳನ್ನ ನೀರು ತುಂಬಿಸಿ ಅಂತರ್ಜಲನ ವೃದ್ಧಿ ಮಾಡಿರ್ತಕ್ಕಂಥದ್ದನ್ನ ಯುನೈಟೆಡ್ ನೇಷನ್ಸ್ ಅವ್ರು ಬಂದು ಮೆಚ್ಚಿದ್ದಾರೆ. ಯುನೈಟೆಡ್ ನೇಷನ್ಸ್ ಬಂದಿದ್ದನ್ನ ನೋಡ್ಕೊಂಡೋಗಿ ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಪಾರದರ್ಶಕವಾದಂತ, ಪ್ರಾಮಾಣಿಕವಾದಂತ, ಐತಿಹಾಸಿಕವಾದಂತ ಕಾರ್ಯಕ್ರಮ ಅಂತೇಳಿ ಯುನೈಟೆಡ್ ನೇಷನ್ಸ್ ಅವ್ರು ಹೇಳ್ತಾರೆ. ಆದ್ರೆ ಯಾಕೋ ನಾವು ಅದನ್ನ ಎದೆ ತಟ್ಟಿ ಹೇಳೋದ್ರಲ್ಲಿ ನಮಗ್ ಸಂಕೋಚ ಸಭಾಧ್ಯಕ್ಷರೇ. ಒಂದು ಕಾರ್ಯಕ್ರಮನ ಕೊಟ್ಟಿದ್ದೀವಿ, ತಗೊಂಡಿದ್ದೀವಿ, ಆದ್ರೆ ನಮ್ ದುರ್ದೈವ ನಮ್ಗಿಷ್ಟು ಕೂಡ ಪ್ರಚಾರ ಸಿಗ್ತಾ ಇಲ್ಲ. ಕನ್ನಡಿಗರ ನಮ್ಮ ಒಂದು ಸಂಕೋಚದ ಸ್ವಭಾವದಿಂದ ನಾವು ಒತ್ತಿ ನಾವು ಮಾಡಿದಂತ ಸಾಧನೆ ನಾವು ಹೇಳಲಾರ್ತೀವಿ ಸಭಾಧ್ಯಕ್ಷರೇ. ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ಬೇಕಂತಂದ್ರೆ KC ವ್ಯಾಲಿ ಯೋಜನೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರದಲ್ಲಿ KC ವ್ಯಾಲಿ ಯೋಜನೆ ನಾವು ಮಾಡಿ ಬೆಂಗಳೂರಲ್ಲಿರ್ತಕ್ಕಂಥ ತ್ಯಾಜ್ಯ ನೀರ್ನ ನಾವು ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗಗಳಲ್ಲಿ ಕೆರೆಗಳನ್ನ ನೀರು ತುಂಬಿಸಿ ಅಂತರ್ಜಲನ ವೃದ್ಧಿ ಮಾಡಿರ್ತಕ್ಕಂಥದ್ದನ್ನ ಯುನೈಟೆಡ್ ನೇಷನ್ಸ್ ಅವ್ರು ಬಂದು ಮೆಚ್ಚಿದ್ದಾರೆ. ಯುನೈಟೆಡ್ ನೇಷನ್ಸ್ ಬಂದಿದ್ದನ್ನ ನೋಡ್ಕೊಂಡೋಗಿ ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಪಾರದರ್ಶಕವಾದಂತ, ಪ್ರಾಮಾಣಿಕವಾದಂತ, ಐತಿಹಾಸಿಕವಾದಂತ ಕಾರ್ಯಕ್ರಮ ಅಂತೇಳಿ ಯುನೈಟೆಡ್ ನೇಷನ್ಸ್ ಅವ್ರು ಹೇಳ್ತಾರೆ. ಆದ್ರೆ ಯಾಕೋ ನಾವು ಅದನ್ನ ಎದೆ ತಟ್ಟಿ ಹೇಳೋದ್ರಲ್ಲಿ ನಮಗ್ ಸಂಕೋಚ ಸಭಾಧ್ಯಕ್ಷರೇ. ಅದೇ ರೀತಿಯಲ್ಲಿ ಈ ಐವತ್ತೊಂಬತ್ತು ಸಾವಿರ ಕೋಟಿ ಕೂಡ ನಾವು ಬಡತನ ನಿರ್ಮೂಲನೆ ಮಾಡೋದ್ರಲ್ಲಿ ತಗೊಂಡಿರ್ತಕ್ಕಂಥ ಹೆಜ್ಜೆ ಕ್ರಮ ನಾವು ಇದನ್ನ ಘಂಟಾಘೋಷವಾಗಿ ಎದೆ ತಟ್ಟಿ ಎಲ್ಲ ಕಡೆ ಪ್ರಚಾರ ಮಾಡಿ ನಾವು ಈ ದೇಶದಲ್ಲಿರ್ತಕ್ಕಂಥ ಜನರಿಗೆ, ಈ ರಾಜ್ಯದಲ್ಲಿರ್ತಕ್ಕಂಥ ಜನರಿಗೆ ರಾಮರಾಜ್ಯನ ಕಲ್ಪಿಸ್ಕೊಡಂತ ಕೆಲಸ ಮಾಡ್ತಾ ಇದೀವಿ ಅಂತೇಳಿ ಪ್ರಚಾರ ಮಾಡ್ಕೊಡಂತದ್ದು ನಮ್ಮೆಲ್ಲರ ಜವಾಬ್ದಾರಿ ಸಭಾಧ್ಯಕ್ಷರೇ. ಇವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೇರೆ ಬೇರೆ ಚರ್ಚೆಗಳಾಯ್ತು. ಕೇಂದ್ರದಿಂದ ನಮ್ಗೆ ಯಾವ ರೀತಿಯಾದಂತ ಲೋಪಗಳಾಗಿದೆ, ಕೇಂದ್ರದಿಂದ ನಮ್ಗೆ ಯಾವ ರೀತಿಯಾದಂತ ಕೋತಾಗಳಾಗಿವೆ ಅಂತೇಳಿ ಎದ್ ಕಾಣ್ತಾ ಇದೆ ಸಭಾಧ್ಯಕ್ಷರೇ. ಮೊನ್ನೆ ನಾವು ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಒಂದು ಅಂಕೆ ಎದ್ದು ನಿಲ್ತದೆ. ಒಂದ್ ಲಕ್ಷ ಎಂಬತ್ತೇಳು ಸಾವಿರ ಕೋಟಿಯಷ್ಟು ಕೇಂದ್ರ ಸರ್ಕಾರದಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕಡಿತ ಆಗಿದೆ. ಇವತ್ತು ನಾವು ಸರಿಯಾದಂತ ರಾಮರಾಜ್ಯ ಮಾಡ್ಬೇಕಂದ್ರೆ, ಸಾರ್ವಜನಿಕರಿಗೆ ಸರಿಯಾದಂತ ಸವಲತ್ತನ್ನ ನಾವು ತಲುಪಿಸ್ಬೇಕಂದ್ರೆ, ಅವ್ರ ಹಕ್ಕನ್ನ ಕೊಡ್ಬೇಕಂದ್ರೆ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಅವ್ರು ನಮ್ಗೆ ಸಹಕಾರ ಕೊಡ್ಬೇಕನ್ನೋದಕ್ಕೆ ಮನವಿ ಮಾಡ್ತೀವಿ ಸಭಾಧ್ಯಕ್ಷರೇ. ಹದ್ನಾಲ್ಕು ಹದಿನೈದನೇ ಹಣಕಾಸಲ್ಲಿ ಆದಂತ ಅನ್ಯಾಯಗಳು ನಾವು ನೋಡಿದೀವಿ. ಒಂದು ಪರ್ಸೆಂಟ್ ಕಡಿತ ಆಗಿದ್ರನ್ನ ನಾವು ನೋಡಿದೀವಿ. ರಾಷ್ಟ್ರ ಪುರಸ್ಕೃತ ಯೋಜನೆಗಳು ಭದ್ರಾ ಮೇಲ್ದಂಡೆ ಆಗಿರ್ಬೋದು, ಅದರಿಂದ ನಮ್ಗಾಗಿರ್ತಕ್ಕಂಥ ತೊಂದರೆಗಳನ್ನ ಸಾಕಷ್ಟು ಜನ ಪ್ರಸ್ತಾಪ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮಹದಾಯಿ ಆಗಿರ್ಬೋದು, ಮೇಕೆದಾಟು ಆಗಿರ್ಬೋದು, ಈ ಎಲ್ಲಾ ಯೋಜನೆಗಳಿಗೂ ಕೂಡ ಕೇಂದ್ರ ನಮ್ಮ ಸಹಕಾರಕ್ಕೆ ಬಂದ್ ನಿಲ್ಬೇಕು ಅನ್ನೋದಕ್ಕೆ ನಾವಿವತ್ತು ಮನವಿ ಮಾಡ್ಕೊಂತೀವಿ ಸಭಾಧ್ಯಕ್ಷೆ. ಆ ಒಂದು ನಿಟ್ಟಿನಲ್ಲಿ ಹದಿನಾರನೇ ಹಣಕಾಸಲ್ಲಾದ್ರೂ ಕೂಡ ನಮ್ಗೆ ತೊಂದರೆ ಆಗ್ಬಾರ್ದು, ಲೋಪ ಆಗ್ಬಾರ್ದು, ಕೋತ ಆಗ್ಬಾರ್ದು ಅನ್ನೋ.